ನೀವು ನಿಮ್ಮ ಸಿಬ್ಬಂದಿಗಳನ್ನ ಮೀಟಿಂಗ್ ಕರೆದು ಯಾವ ತರ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಅವ್ರಿಗೆ ಮೇನಲ್ಲ ಸ್ಟ್ರಿಕ್ಟ್ ಆಗಿ ಹಿಂಗ್ ಮಾಡಿದ್ರೆ, ಈಗ ಮುಂಚೆ ಈಗ ಎಲ್ಲ ಇದರಲ್ಲೇ ರೈತ ಸಂಘಟನೆ ಅವ್ರು ಶುರು ಮಾಡಿದಾಗ ಬೋರ್ಡ್ ಹಾಕ್ತಿದ್ರು, ಏನ್ ಹೇಳಿ, ವಸೂಲಿ ಮಾಡೋರಿಗೆ ಊರೊಳಗೆ ಪ್ರವೇಶ ಇಲ್ಲ ಅಂತ.
ಸರಿ ಸರ್. ಅದೇ ಟ್ರೈನಿಂಗ್ ಟ್ರೈನ್ ಅಪ್ ಮಾಡ್ಬೇಕು ಸರ್. ಹೇಳ್ಬೇಕು ಸರ್. ಹೌದು ಸರ್.
ಈಗ ನೀವು ಈ ಬೋರ್ಡ್ಗಳು ನೋಡಿದೀರಿ ಅನ್ಸ್ತದೆ, ಹಂಗ್ ಬೋರ್ಡ್ ಹಾಕಿಸ್ಬಿಡ್ತೀವಿ ಅಷ್ಟೇ, ನೀವು ಯಾರು ವಸೂಲಿ ಮಾಡೋಕ್ಕಾಗಿಲ್ಲ.
ಇಲ್ಲ ಇಲ್ಲ ಬಿಡಿ ಸರ್, ಹೇಳ್ತೀವಿ. ಆ ಥರ ಮತ್ತೆ ಅಲ್ಲೇ ಆ ಥರ ಒಂದು ಕೇಸ್ ಆಯ್ತು.
ಅಲ್ಲ, ಈ ಯಾಕೆ ಅವಾಗ ಯಾಕೆ ವಸೂಲಿ ಮಾಡ ಯಾಕೆ ಆ ತರ ಬೋರ್ಡ್ ಹಾಕಿದ್ದೇಳಿ, ಈ ತರ ಗಲಾಟೆ ಮಾಡಿದ್ದಕ್ಕೋಸ್ಕರ ಎಲ್ಲಾರು ರೈತರು ಸೇರ್ಕೊಂಡು ಬೋರ್ಡ್ ಹಾಕಿದ್ದಂತದ್ದು ಅದಲ್ವೇ?
ಸರಿ ಸರ್.
ನೀವು ಅವರಿಗೆ ಕಷ್ಟ ಕಾಲಕ್ಕೆ ಕೆಲಸ ಕೊಡ್ತಿದ್ದೀರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು ಹೌದು ಸರ್.
ಬಟ್ ಈ ತರ ಅವ್ರುಗಳಿಗೆ ಹಿಂಸೆ ಕೊಡೋದು ಬೇಡ. ಕ್ಲಿಯರ್ ಆಗಿ ಅವರು ಕಷ್ಟದಲ್ಲಿರ್ತದೆ, ನಿಮ್ಮ ಹತ್ರ ಸಾಲ ತಾಳಕ್ ಬಂದಿರೋದು ಅವ್ರ ಅವ್ರ ಕಷ್ಟದಿಂದ
ಸರ್, ಈಗ ನಾವು ಹಳ್ಳಿ ಕಡೆ ಹೋಗಿದ್ದೀವಿ ಸರ್. ಒಂದು ಮಾತು, ಹಳ್ಳಿ ಕಡೆಯಲ್ಲಿ ನಮ್ಗೆ ನಾವು ಹೊಡ್ಸ್ಕೊಂಡಿದ್ದೀವಿ ಹೊರತು ನಮ್ಮಿಂದ ಯಾರಿಗೂ ಒಂದ್ ರೇಟ್ ಬಿದ್ದಿಲ್ಲ. ನಮ್ಗೆ ಸ್ಟಾಫ್ ಸಿಬ್ಬಂದಿ.
ಈಗ ಅದಕ್ಕೋಸ್ಕರ ಈಗ ನಾವು ಮೊನ್ನೆ ಪ್ರತಿಭಟನೆ ಮಾಡಿ ಇಲ್ಲಿ ಒಂದು ಮನವಿಯನ್ನ ಕೊಟ್ಟಿದ್ವಿ. ಅದು ನೆಕ್ಸ್ಟ್ ಡೇಸ್ ಅಲ್ಲಿ ಅದನ್ನ ಮೈಕ್ರೋ ಫೈನಾನ್ಸ್ ಯಾವ ತರ ನಾವು ಕಮ್ಮಿ ಮಾಡಬೇಕು, ಜನ ಎರಡೂ ಆಗ್ಬೇಕು. ಇಲ್ಲಿ ಜನರಿಗೂ ಅರಿವು ಮೂಡಿಸ್ಬೇಕಲ್ಲ ನಾವು. ಅದು ಬರೀ ನಾವು ಬರೀ ಶಟ್ ಡೌನ್ ಮಾಡ್ಬಿಟ್ರೆ ಆಮೇಲೆ ಅವ್ರ ಜೀವನ ಮಾಡೋಕ್ಕೆ ಅದನ್ನೂ ಸಮಸ್ಯೆ ಆಗುತ್ತೆ. ಎಲ್ಲ ಎರಡು ಕಡೆಯಿಂದನೂ ನಾವು ಟ್ಯಾಕಲ್ ಮಾಡಬೇಕು.
ಸರ್, ಈಗ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮ, ವೈಫಲ್ಯ, ಅಂದ್ರೆ ಅವ್ರು ಸರಿಯಾದ ಸಮಯದಲ್ಲಿ ಸಾಲ ಕೊಡದಿರೋದು ಕಾರಣ ಆಗ್ಬೋದಾ ಸರ್?
ಆಗ್ಬೋದು ಅದರಲ್ಲಿ. ಬಟ್ ಏನಂದ್ರೆ ಈ ಈ ತರ ಇಲ್ಲಿ ಏನು ಹೇಳಿ ಡಿಫ್ರೆನ್ಸ್ ಐತೆ, ಸೆಕ್ಯೂರ್ಡ್ ಅಂಡ್ ಅನ್ಸೆಕ್ಯೂರ್ಡ್ ಲೋನ್.
ಅವ್ರು ಸೆಕ್ಯೂರ್.
ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಹೋಗ್ಬೇಕು ಅಂದ್ರೆ ನೀವು ಸೆಕ್ಯೂರಿಟಿ ಕೇಳ್ತಾರೆ, ಅದಕ್ಕೆಲ್ಲ ಕೊಟ್ಟೆ ಕೊಡ್ತಾರೆ. ಇಲ್ಲಿ ಏನಾಗ್ತದೆ, ಅನ್ಸೆಕ್ಯೂರ್ಡ್ ಆಗಿ ನಂಬಿಕೆ ಮೇಲೆ, ಗುಂಪು ಮೇಲೆ ನಂಬಿಕೆ ಇಟ್ಟು ಕೊಡ್ತಾ ಇರೋಂಥದ್ದು ಅದು. ಸೊ ಅದನ್ನ ಸ್ವಲ್ಪ ಅದನ್ನ ಅದನ್ನ ಅವ್ರುಗಳು ಕೊಡಲ್ಲ, ನಾವು ಅದಕ್ಕೆ ಕೊಡಂತದ್ದು ಸೊಸೈಟಿ ಒಂದೇ.
ಸುಲಭದಲ್ಲಿ ಸಿಗ್ತದೆ ಅದು ಸಾಲ.
ಇಲ್ಲ, ಇತ್ತೀಚೆಗೆ ಎಸ್ ಬಿ ಐಲೂ ಎಸ್ ಬಿ ಐಲೂ ಕೊಡ್ತಾ ಇದ್ದಾರೆ ಸರ್.
ಅನ್ಸೆಕ್ಯೂರ್ಡ್ ಕೊಡ್ತಿಲ್ಲ.
ಕೊಡ್ತಾವ್ರೆ ಸುಮ್ಮನೆ ಸರ್.